ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಚಿಕ್ಕಬಳ್ಳಾಪುರ ಟಿಎಪಿಸಿಎಂಎಸ್ ಚುನಾವಣೆ ಎನ್ಡಿಎಗೆ ಭರ್ಜರಿ ಗೆಲುವು, ಆಡಳಿತಾರೂಢ ಕಾಂಗ್ರೆಸ್ ಪಕ್ಷಕ್ಕೆ ಭಾರೀ ಮುಖಭಂಗ. ಚಿಕ್ಕಬಳ್ಳಾಪುರ ತಾಲೂಕಾ ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ಚುನಾವಣೆ ಫಲಿತಾಂಶ ಘೋಷಣೆಯಾಗಿದ್ದು, ಬಿಜೆಪಿ ಜೆಡಿಎಸ್ ಪಕ್ಷದ ಮೈತ್ರಿ ಜೈಬೇರಿ ಬಾರಿಸಿದ್ದು, ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದ ಒಬ್ಬರು ಹೊರತುಪಡಿಸಿ ಉಳಿದ ಹದಿಮೂರು ಸ್ಥಾನಗಳಲ್ಲಿ ಸೋತು ಸುಣ್ಣವಾಗಿದ್ದಾರೆ. ಎ ಕ್ಲಾಸ್ ಅಭ್ಯರ್ಥಿಗಳ ಪೈಕಿ ಒಬ್ಬರು ಮಾತ್ರ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು ಸಾಧಿಸಿದ್ದಾರೆ. ಚಿಕ್ಕಬಳ್ಳಾಪುರ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಅತ್ಯಂತ ಅಧಿಕ ಮತಗಳಿಂದ ಜೈಬೇರಿ ಬಾರಿಸಿದೆ. ಎ ಕ್ಲಾಸ್ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷ ಕೇವಲ ಒಬ್ಬರನ್ನ ಮಾತ್ರ ಗೆಲ್ಲಿಸುವಲ್ಲಿ ಯಶಸ್ವಿಯಾಗಿದೆ. ಸಾಮಾನ್ಯ ಕ್ಷೇತ್ರದಲ್ಲಿ ಎಂಎಫ್ಸಿ ನಾರಾಯಣಸ್ವಾಮಿ ಸಾವಿರದ ಆರುನೂರ ನಾಲ್ಕು, ಲಿಂಗಾರೆಡ್ಡಿ ಸಾವಿರದ ಎರಡು ನೂರ ನಲವತ್ತೊಂಬತ್ತು ಹಾಗೂ ಡಿಪಿ ಸಂತೋಷ್ ಸಾವಿರದ ಎರಡು ನೂರ ನಲವತ್ತಾರು ಮತಗಳಿಸಿ ಗೆಲುವು ಸಾಧಿಸಿದ್ದರೆ, ಸ್ವತಂತ್ರ ಅಭ್ಯರ್ಥಿ ಕಣಜೇನಹಳ್ಳಿ ಸತೀಶ್ ಕೇವಲ ನೂರ ಐವತ್ತು ಮತಗಳಿಂದ ಸೋತಿದ್ದರೂ ಕಾಂಗ್ರೆಸ್ ಪಕ್ಷದ ಎಲ್ಲ ಅಭ್ಯರ್ಥಿಗಳಿಗಿಂತಲೂ ಮುಂದೆ ಇದ್ದಾರೆ. ಇನ್ನು ಮಹಿಳಾ ಮೀಸಲು ಕ್ಷೇತ್ರದಲ್ಲಿ ಸುಜಾತ ಸಾವಿರದ ಎಂಟುನೂರ ಅರವತ್ತೊಂಬತ್ತು, ಸುಮಾ ಸಾವಿರದ ಐದುನೂರ ಐವತ್ತೇಳು ಮತಗಳು ಪಡೆದು ಜಯಶೀಲರಾಗಿದ್ದಾರೆ. ಬಿಸಿಎಂ ಎ ಮೀಸಲು ಕ್ಷೇತ್ರದಲ್ಲಿ ಜೆಡಿಎಸ್ನ ಲಕ್ಷ್ಮೀ ನರಸಿಂಹಪ್ಪ ಸಾವಿರದ ಒಂಬೈನೂರ ಅರವತ್ತೇಳು ಮತ ಪಡೆದ ಗೆಲುವು ಸಾಧಿಸಿದ್ದಾರೆ. ಬಿಸಿಎಂ ಬಿ ಮೀಸಲು ಕ್ಷೇತ್ರದಲ್ಲಿ ರಾಕೇಶ್ ಮೋಹನ್ ಸಾವಿರದ ಒಂಬೈನೂರ ಎಪ್ಪತ್ತೊಂದು ಮತ ಪಡೆದು ಜೈಬೇರಿ ಬಾರಿಸಿದ್ದಾರೆ. ಎಸ್ಟಿ ಮೀಸಲು ಕ್ಷೇತ್ರದಲ್ಲಿ ಆವಲಗೊಂಡರಾಯಪ್ಪ ಸಾವಿರದ ಒಂಬೈನೂರ ಎಂಬತ್ತು ಮತಗಳನ್ನು ಪಡೆದುಕೊಳ್ಳುವ ಮೂಲಕ ಎರಡನೆಯ ಬಾರಿ ಎನ್ಡಿಎ ಅಭ್ಯರ್ಥಿಯಾಗಿ ಗೆಲುವು ಸಾಧಿಸಿದ್ದಾರೆ. ಎಸ್ಸಿ ಮೀಸಲು ಕ್ಷೇತ್ರದಲ್ಲಿ ಗೊಳ್ಳು ಈರಚಿನ್ನಪ್ಪ ಮಾಜಿ ಉಪಾಧ್ಯಕ್ಷರು ಎನ್ಡಿಎ ಅಭ್ಯರ್ಥಿಯಾಗಿ ಎರಡನೇ ಬಾರಿಗೆ ಗೆದ್ದು ಬೀಗಿದ್ದಾರೆ. ಎ ಕ್ಲಾಸ್ನ ಐದು ಅಭ್ಯರ್ಥಿಗಳ ಪೈಕಿ ಜೆಡಿಎಸ್ ಪಕ್ಷದ ತಾಲೂಕಾ ಅಧ್ಯಕ್ಷ ಕೆಬಿ ಮುನಿರಾಜು ಮತ್ತು ಎ ರಮೇಶ್ ಹದಿನೈದಕ್ಕೆ ಹದಿನಾಲ್ಕು ಮತಗಳು ಪಡೆಯುವ ಮೂಲಕ ಅತಿ ಹೆಚ್ಚು ಮತಗಳಿಸಿ ಭರ್ಜರಿ ಗೆಲುವು ಸಾಧಿಸಿದ್ದರೆ, ನಾಗರಾಜ್ ಹದಿಮೂರು ಮತ, ಮಧುಚಂದ್ರ ವಿ ಹತ್ತು ಮತಗಳಿಸಿ ಗೆಲುವು ಸಾಧಿಸಿದ್ದಾರೆ. ಕಾಂಗ್ರೆಸ್ ಪಕ್ಷದಿಂದ ನಾಗೇಶ್ ಬಿಸಿ ಒಬ್ಬರೇ ಹನ್ನೊಂದು ಮತ ಪಡೆದು ಪಕ್ಷದ ಮಾನ ಮರ್ಯಾದೆ ಉಳಿಸಿದ್ದಾರೆ. ಇನ್ನು ಎನ್ಡಿಎ ಪಕ್ಷದ, ಅದರಲ್ಲೂ ಸಂಸದ ಡಾಕ್ಟರ್ ಕೆ ಸುಧಾಕರ್ ಬಲಗೈ ಬಂಟನೆಂದೆನಿಸಿಕೊಂಡಿದ್ದ, ಇಡೀ ಚುನಾವಣೆ ನೇತೃತ್ವ ವಹಿಸಿದ್ದ ಮರಳುಕುಂಟೆ ಕೃಷ್ಣಮೂರ್ತಿ ಕೇವಲ ಆರು ಮತ ಪಡೆಯುವ ಮೂಲಕ ಸೋಲನ್ನು ಒಪ್ಪಿಕೊಂಡಿದ್ದಾರೆ.
ಗೆದ್ದು ಬೀಗಿದ ಎಲ್ಲ ಅಭ್ಯರ್ಥಿಗಳಿಗೆ ಶುಭ ಹಾರೈಸಿದ ಮುಖಂಡ ಕೆವಿ ನಾಗರಾಜ್, ಈ ಬಾರಿ ಪಿಎಲ್ಡಿ ಬ್ಯಾಂಕ್ ತಾಲೂಕಾ ಸೊಸೈಟಿ ಚುನಾವಣೆಯಲ್ಲಿ ಎನ್ಡಿಎ ಅಭ್ಯರ್ಥಿಗಳು ಗೆಲುವು ಸಾಧಿಸಿ ಅಧಿಕಾರದ ಚುಕ್ಕಾಣಿ ಹಿಡಿದಿದ್ದೇವೆ, ಎಲ್ಲರಿಗೂ ಶುಭವಾಗಲಿ ಎಂದು ಹಾರೈಸಿದರು.
T A T A P C M ಎಸ್ಸಿನ ಚುನಾವಣೆಯಲ್ಲಿ ಭಾಳ ಬಿರುಸಿನ ಮತದಾನ ಆಯಿತು, ಭಾಳ ಒಂದು ಪೈಪೋಟಿನೂ ಇತ್ತು. ಹಾಗಾಗಿ ಇವತ್ತು ಡಾಕ್ಟರ್ ಸುಧಾಕರ್ ಅವರ ನೇತೃತ್ವದಲ್ಲಿ ಎನ್ ಡಿ ಎ ಪಕ್ಷದ ಅಭ್ಯರ್ಥಿಗಳು ಎಲ್ಲವನ್ನೂ ಗೆದ್ದಿದ್ದಾರೆ. ಆದರೆ ಒಂದು ಸ್ಥಾನ ಮಾತ್ರ ಸೋತಿದ್ದೀವಿ, ಅದು ತುಂಬ ನೋವಿದೆ. ಆದರೂ ಕೂಡ ಇವತ್ತು ಎಲ್ಲ ಸ್ಥಾನಗಳನ್ನು ಗೆದ್ದಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಏನು ಎನ್ ಡಿ ಎ ಮೈತ್ರಿ ಪಕ್ಷದಲ್ಲಿ ಕಳೆದ ಒಂದು ನಾಲ್ಕು ತಿಂಗಳಿಂದ ಭೂ ಅಭಿವೃದ್ಧಿ ಬ್ಯಾಂಕಿನ ಚುನಾವಣೆಯನ್ನು ಮಾಡಿದ್ದೀವಿ. ಅಲ್ಲಿ ಕೂಡ ಎಲ್ಲ ಸ್ಥಾನಗಳನ್ನು ಗೆದ್ದು ಒಂದು ನಮ್ಮಿಂದ ಹೋಗಿರೋ ಅಭ್ಯರ್ಥಿನೇ ಕಾಂಗ್ರೆಸ್ಗೆ ಹೋದಾಗ ಒಂದು ಸ್ಥಾನ ಅವ್ರಿಗೆ ಹೋಗಿದೆ. ಚುನಾವಣೆ ನಡೆದಂಥ ಎಲ್ಲ ಸ್ಥಾನ ಗೆದ್ದಿದ್ದೀವಿ. ಹಾಗಾಗಿ ಸ್ಥಳೀಯ ಸಂಸ್ಥೆಗಳಲ್ಲಿ, ಅದರಲ್ಲೂ ರೈತರ ಸಂಸ್ಥೆಗಳು, ರೈತರ ಸಂಸ್ಥೆಗಳಲ್ಲಿ ಡಾಕ್ಟರ್ ಸುಧಾಕರ್ ಅವರು ಇವತ್ತೇನು ಚಿಕ್ಕಬಳ್ಳಾಪುರ ತಾಲೂಕಿಗೆ ರೈತರಿಗೆ ಮಾಡಿರ್ತಕ್ಕಂಥ ಒಂದು ಕೊಡುಗೆ, ಇವತ್ತು ಎಲ್ಲ ಕೆರೆಗಳಿಗೆ ಕೆರೆಗಳಿಗೆ ನೀರನ್ನು ತುಂಬಿಸಿರ್ತಕ್ಕಂಥದ್ದು, ಅದೇ ಭೂ ಅಭಿವೃದ್ಧಿ ಬ್ಯಾಂಕಿನ ಒಂದು ಕಟ್ಟಡ, ಅದು ಜಾಗ ಮೊದಲು ಆ ಒಂದು ಬ್ಯಾಂಕಿನ ಹೆಸರಲ್ಲಿ ಇರಲಿಲ್ಲ. ಆ ಒಂದು ಬ್ಯಾಂಕಿನ ಹೆಸರಿಗೆ ಕ್ಯಾಬಿನೆಟಲ್ಲಿತ್ತು ಇಟ್ಟು ಆ ಒಂದು ಬ್ಯಾಂಕಿನ ಪೂರ್ತಿ ಮೈದಾನವನ್ನು ಆ ಬ್ಯಾಂಕಿನ ಹೆಸರಿಗೆ ಮಾಡಿಸಿ ಇವತ್ತು ಸುಮಾರು ಕೋಟ್ಯಾಂತರ ರೂಪಾಯಿ ಕಟ್ಟಡವನ್ನು ಕಟ್ಟಿ ಇವತ್ತು ರೈತರಿಗೆ ಅದು ನೀಡಿದ್ದಾರೆ. ಅದೇ ರೀತಿ T A P C M S ಅಲ್ಲೂ ಕೂಡ ಇವತ್ತು ಗೊಬ್ಬರ ಇರ್ಬೋದು, ಕ್ರಿಮಿನಾಶಕಗಳಿರ್ಬೋದು, ಇನ್ನೂ ಅನೇಕ ಸವಲತ್ತುಗಳು ಅಲ್ಲಿ ಸಿಗ್ತದೆ. ಅದು ರೈತರ ಸಂಸ್ಥೆ. ಇವತ್ತು ರೈತರು ಇವತ್ತು ಡಾಕ್ಟರ್ ಸುಧಾಕರ್ ಅವರ ಪರವಾಗಿ, ಎನ್ ಡಿ ಎ ಪರವಾಗಿ, ಅದರಲ್ಲೂ ಭಾರತೀಯ ಜನತಾ ಪಕ್ಷ ಮತ್ತು ಬಿ ಜೆ ಪಿ ಮೈತ್ರಿನ ಒಪ್ಕೊಂಡಿದ್ದಾರೆ ಅಂತ ನಾನಾದರೂ ಇವತ್ತು ಅಂದ್ಕೊಂಡು ಎಲ್ಲ ರೈತಾಪಿ ಜನರಿಗೆ ಯಾರು ನಮ್ಮ ಪಕ್ಷಕ್ಕೆ ಮತಗಳನ್ನು ಕೊಟ್ಟು ಹೆಚ್ಚಿನ ಬಹುಮತದಿಂದ ನಮ್ಮೆಲ್ಲ ಅಭ್ಯರ್ಥಿಗಳನ್ನು ಗೆಲ್ಲಿಸಿದ್ದಾರೆ ಅವರಿಗೆ ನಾನು ಪಕ್ಷದ ಪರವಾಗಿ, ಎನ್ ಡಿ ಎ ಮೈತ್ರಿಕೂಟದ ಪರವಾಗಿ ಹಾಗೂ ಡಾಕ್ಟರ್ ಸುಧಾಕರ್ ಅವರ ಪರವಾಗಿ ಕೂಡ ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಕೆವಿ ನವೀನ್ ಕಿರಣ್ ಮಾತನಾಡಿ, ಸಂಸದ ಡಾಕ್ಟರ್ ಕೆ ಸುಧಾಕರ್ ರಾಜಕೀಯ ಚಾಣಾಕ್ಷತನವೇ ನಮ್ಮ ಅಭ್ಯರ್ಥಿಗಳ ಗೆಲುವಿಗೆ ಕಾರಣವಾಗಿದೆ. ಇದು ಮುಂಬರುವ ತಾಲೂಕಾ ಮತ್ತು ಜಿಲ್ಲಾ ಪಂಚಾಯಿತಿ ಚುನಾವಣೆಗೆ ಮುನ್ಸೂಚನೆಯಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಇವತ್ತು ಚಿಕ್ಕಬಳ್ಳಾಪುರದಲ್ಲಿರ್ತಕ್ಕಂತಹ ರೈತರು ಡಾಕ್ಟರ್ ಸುಧಾಕರ್ ಅವರ ನಾಯಕತ್ವವನ್ನು ಒಪ್ಪಿದ್ದಾರೆ ಅಂತ ಒಂದು ಸ್ಪಷ್ಟ ಸಂದೇಶ ಇವತ್ತು ನಮಗೆ ಸಿಗ್ತಾ ಇದೆ. ಯಾಕೆಂದರೆ ಇದಕ್ಕೆ ಮುಂಚೆ ನಡೆದಂತಹ ಪಿ ಎಲ್ ಡಿ ಬ್ಯಾಂಕ್ನ ಚುನಾವಣೆ ಇರ್ಬೋದು, ಇವತ್ತು ನಡೆದಂತಹ T A P C M S ಚುನಾವಣೆ ಇರ್ಬೋದು, ಸಂಪೂರ್ಣವಾಗಿ ಅಂದರೆ ಇವತ್ತು ನಾವು ಏನು ಬಿ ಕ್ಯಾಟಗರಿಯ ಒಂಬತ್ತಕ್ಕೆ ಒಂಬತ್ತನ್ನು ಸಹ ನಾವು ಜಯಶೀಲರಾಗಿದ್ದೀವಿ. ಎ ಕ್ಯಾಟಗರಿನಲ್ಲಿ ಒಂದೇ ಒಂದು ಬಿಟ್ಟು ನಾಲ್ಕು ನಾವು ಜಯಶೀಲರಾಗಿದ್ದೀವಿ.
ಈ ಭಾಗದ ರೈತಾಪಿ ಜನ ಈ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾದಳದ ಮೈತ್ರಿಯನ್ನು ಸಂಪೂರ್ಣವಾಗಿ ಒಪ್ಪಿದ್ದಾರೆ ಅಂತ ಇದು ಒಂದು ಮುನ್ಸೂಚನೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ನಮಗೆ ಎಲ್ಲರಿಗೂ ಸಹ ತುಂಬ ಹುಮ್ಮಸ್ಸು ತಂದುಕೊಟ್ಟಿದೆ. ಆದರೂ ಸಹ ಆ ಒಂದು ಸೀಟು ನಾವು ಸೋತಿದ್ದು ನಮಗೆಲ್ಲೋ ಒಂದು ಕಡೆ ಸ್ವಲ್ಪ ನೋವಾಗಿದೆ. ಆ ಒಂದು ಸೀಟು ತುಂಬ ಮುಖ್ಯವಾಗಿತ್ತು, ಅದು ಸೋಲ್ಬಾರ್ದಾಗಿತ್ತು ಅನ್ನೋದನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ. ಆದರೆ ಇವತ್ತಿನ ಒಂದು ಸಂದೇಶ ಏನು ಅಂತ ನೋಡೋದಾದರೆ, ಮುಂದೆ ಬರ್ತಕ್ಕಂತಹ ತಾಲೂಕು ಪಂಚಾಯಿತಿ ಆಗ್ಬೋದು, ಜಿಲ್ಲಾ ಪಂಚಾಯಿತಿ ಆಗ್ಬೋದು, ಇನ್ಯಾವುದೇ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ ಈ ಒಂದು ಭಾಗದಲ್ಲಿ ಜನ ಡಾಕ್ಟರ್ ಸುಧಾಕರ್ ಅವರ ನಾಯಕತ್ವ, ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾದಳದ ಮೈತ್ರಿ ಎನ್ ಡಿ ಎವನ್ನು ಸಂಪೂರ್ಣವಾಗಿ ಒಪ್ಪಿದ್ದಾರೆ. ಅವರಿಗೆ ನಂಬಿಕೆ ಇದೆ. ಡಾಕ್ಟರ್ ಸುಧಾಕರ್ ಅವರು ಬಿಟ್ಟರೆ ಬೇರೆ ಯಾರೂ ಸಹ ನಮಗೆ ನ್ಯಾಯವನ್ನು ಒದಗಿಸಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ಸರ್ಕಾರದಿಂದ ಬರಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನು ಸಂಪೂರ್ಣವಾಗಿ ಮನೆ ಬಾಗಿಲಿಗೆ ತಲುಪಿಸುವಂತಹ ಯಶಸ್ವಿ ಕೆಲಸವನ್ನು ಈ ಒಂದು ನಾಯಕತ್ವದಲ್ಲಿ ಅವರು ಕಾಣ್ತಾ ಇದ್ದಾರೆ ಅನ್ನೋದನ್ನು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ಕಾಂಗ್ರೆಸ್ ಪಕ್ಷದ ಗೆದ್ದ ಅಭ್ಯರ್ಥಿ ನಾಗೇಶ್ ಮಾತನಾಡಿ, ಕಾಂಗ್ರೆಸ್ ಪಕ್ಷದಿಂದ ನನ್ನನ್ನು ಅಭ್ಯರ್ಥಿ ಮಾಡಿ ಗೆಲ್ಲಿಸಲು ಸಹಕಾರ ನೀಡಿದ ಶಾಸಕ ಪ್ರದೀಪ್ ಈಶ್ವರ್, ಸಚಿವ ಎಂಸಿ ಸುಧಾಕರ್ ಹಾಗೂ ಅಡ್ಡಗಲ್ ಶ್ರೀಧರ್ ಮತ್ತು ಕಾರ್ಯಕರ್ತರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆಂದು ಹೇಳಿದರು.
ಇವತ್ತು T A P S M C ಚುನಾವಣೆಯಲ್ಲಿ ನನಗೆ ಮತದಾನ ಕೊಟ್ಟಿರ್ತಕ್ಕಂಥ ನನ್ನ ಮತದಾರರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಈ ಒಂದು ಚುನಾವಣೆ ನಮ್ಮ ಮಾನ್ಯ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಸಾಹೇಬರ ನೇತೃತ್ವದಲ್ಲಿ ಮತ್ತು ನಮ್ಮ ಸ ಶಾಸಕರಾದ ಪ್ರದೀಪ್ ಈಶ್ವರ್ ಅವರ ನೇತೃತ್ವದಲ್ಲಿ ಈ ಒಂದು ಚುನಾವಣೆ ನಡೆದಿದೆ. ಈ ಒಂದು ಚುನಾವಣೆಯಲ್ಲಿ ನನಗೆ ಗೆಲುವನ್ನು ಕೊಟ್ಟಿದ್ದಾರೆ ನಮ್ಮ ಮತದಾರರು. ಅವರಿಗೆಲ್ಲರಿಗೂ ನನಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳ್ತಾ, ಇವತ್ತು ಆಗಿರುವಂಥ ಚುನಾವಣೆ ನನ್ನ ಫಲಿತಾಂಶ ನನ್ನ ಉಸಿರಿರೋ ಗಂಟು ನಾನು ಮರೆಯೋಕ್ಕಾಗಲ್ಲ. ಈ ಚುನಾವಣೆಯಲ್ಲಿ ನಿಜವಾಗ್ಲೂ ನನಗೆ ಆಶ್ಚರ್ಯ ಆಗ್ತದೆ. ಅಪ್ಲಿಕೇಶನ್ ಹಾಕುವಾಗ ನನ್ನ ಫ್ಯಾಮಿಲಿ ನಾವು ಟ್ರಿಪ್ ಹೋಗಿದ್ವಿ. ಟ್ರಿಪ್ ಹೋದಂಥ ಸಂದರ್ಭದಲ್ಲಿ ಇದೇ ಅಡ್ಗಲ್ ಶ್ರೀಧರಣ್ಣವರು ನಮ್ಗೆ ಫೋನ್ ಮಾಡ್ತಾರೆ, ನಮ್ಮ ಶಾಸಕರು ಫೋನ್ ಮಾಡ್ತಾರೆ. ಈ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಇದ್ಕೊಂಡು ಅಪ್ಲಿಕೇಶನ್ ಹಾಕೋಕ್ಕೆ ಯಾರೂ ಅಭ್ಯರ್ಥಿ ಮುಂದೆ ಬರ್ತಾಯಿಲ್ಲ, ದಯವಿಟ್ಟು ನಿಮ್ಮ ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳ್ಬಿಟ್ಟು ನಾನು ನನಗೆ ಕರೆ ಬರ್ತದೆ. ನಾನು ಅಲ್ಲಿಂದ ನನ್ನ ಫ್ಯಾಮಿಲಿ ಸಮೇತ ನಾನು ರಿಟರ್ನ್ ಬರ್ತೀನಿ. ರಾತ್ರೋರಾತ್ರಿ ಬಂದು ನಾನು ಕೊನೆ ದಿನದಲ್ಲಿ ನಾನು ಅಪ್ಲಿಕೇಶನ್ ನಾಮಪತ್ರವನ್ನು ಸಲ್ಲಿಸ್ತೇನೆ. ಸಲ್ಲಿಸಿದಾಗಿಂದನೂ ನನಗೆ ತುಂಬ ನಮ್ಮ ಕಾಂಗ್ರೆಸ್ ಮುಖಂಡರು ಈ ಒಂದು ಗೆಲುವು ನಾನು ಸಾಧನೆ ಮಾಡಿದ್ದೀನಿ ಅಂದರೆ ನಮ್ಮ ಶಾಸಕರು, ನಮ್ಮ ಸಚಿವರು, ಅದಕ್ಕೆ ಮುಖ್ಯವಾಗಿ ನನ್ನ ಈ ಒಂದು ರಾಜಕೀಯ ನಿಲುವನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಅಡ್ಗಲ್ ಶ್ರೀಧರಣ್ಣವರು, ಎಲ್ಲ ಕಾರ್ಯಕ ಕಾರ್ಯಕರ್ತರು ನನಗೆ ಆಶೀರ್ವಾದ ನೀಡಿದರೆ ಅವರೆಲ್ಲರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ.
ಇನ್ನು ಎನ್ಡಿಎ ಅಭ್ಯರ್ಥಿ ಮತ್ತು ಮುಂಚೂಣಿ ನಾಯಕರಾದ ಮರಳುಕುಂಟೆ ಕೃಷ್ಣಮೂರ್ತಿಯವರನ್ನ ಸ್ವಪಕ್ಷ ಅಂದರೆ ಬಿಜೆಪಿ ಮುಖಂಡರೇ ಸೋಲಿಸಿ ಮೋಸ ಮಾಡಿದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಕಲಿಸುತ್ತೇವೆ ಎಂದು ಗೆದ್ದ ಅವರ ಶಿಷ್ಯ ನೂತನ ನಿರ್ದೇಶಕ ಲಿಂಗಾರೆಡ್ಡಿ ಕೆಲವು ಮುಖಂಡರ ವಿರುದ್ಧ ಕಿಡಿಕಾರಿದರು.
ಈ ಚುನಾವಣೆಯಲ್ಲಿ ನಮ್ಮ ಡಾಕ್ಟರ್ ಸುಧಾಕರ್ನವರ ನೇತೃತ್ವದಲ್ಲಿ ನಡೆಸಿದಂಥ ಈ ಸರ್ಕಾರದಲ್ಲಿ ನಾವು ನಾವು ಇವತ್ತು ಯಾಕೆ ನಡೆಸ್ಬೇಕಂದ್ರೆ ಇವತ್ತು ನಮಗೆ ಒಳ್ಳೆಯ ಒಂದು ಸಂದ ಒಂದೇ ಮುನ್ಸೂಚನೆ ಸಿಕ್ಕಿದೆ ನಮಗೆ ಇದರಲ್ಲಿ. ಈಗ ಮುಂದೆ ತಾಲೂಕ್ ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಯಾವುದರಲ್ಲೇ ಆಗಲಿ ನಮ್ಗೆ ಅನುಕೂಲ ಆಗ್ತದೆ. ಯಾಕೆ ಅಂದರೆ ಇವತ್ತಿನ ದಿವಸದಲ್ಲಿ ಸುಧಾಕರಣ್ಣವ್ರ ನೇತೃತ್ವದಲ್ಲಿ ನಾವೆಲ್ಲ ಬಂದಿರೋದು ಇವತ್ತು ನನಗೂ ಭಾಳ ಭಗವಂತನ ದಯದಿಂದ, ನಮ್ಮ ಎಲ್ಲರ ಆಶೀರ್ವಾದದಿಂದ ಒಂದು ಮುನ್ನೂರು ನಾನ್ನೂರು ಓಟ್ಗಳೇನು ಮುನ್ ಮುಂದಾಗಿ ಎಲ್ಲರಿಗಿಂತ ಮುಂದಾಗಿ ಕೊಟ್ಟಿದ್ದಾರೆ ಜನ, ನನಗೆ ಆಶೀರ್ವಾದ ಮಾಡಿದ್ದಾರೆ. ಅದನ್ನು ನಾನು ಯಾವ ರೀತಿ ಅವರು ನನಗೆ ಅಭಿಪ್ರಾಯ ನನ್ನ ಮೇಲೆ ಗೌರವ ಇಟ್ಟು ಮಾಡಿದ್ದಾರೆ, ಅದನ್ನು ನಾವು ಮುಂದೆ ನಾವು ಜನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಾವು ನಡ್ಕೊತೀವಿ ಅಂತ ಹೇಳ್ತಾ ಇದ್ದೀವಿ. ಮತ್ತು ಇದು ನಮ್ಮ ಡಾಕ್ಟರ್ ಸುಧಾಕರ್ ಅಣ್ಣವನವರ ನೇತೃತ್ವದಲ್ಲಿ ನಡೆದಿರೋದು ಮತ್ತು ತಾಲೂಕು ಮುಂದೆ ಬರುವಂಥ ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಗಳಿಗೆ ಇದು ಎಲ್ರಿಗೂ ಒಳ್ಳೆಯದಾಗ್ತದೆ. ಅವರ ನೇತೃತ್ವದಲ್ಲಿ ಎಲ್ಲವನ್ನು ಗೆಲ್ಲಿಸೋದಕ್ಕೆ ಅವ್ರ ಶಕ್ತಿ ಇದೆ ಅನ್ನೋದೊಂದು ಹೀಗಾಗಿ ಪ್ರೂಫ್ ಆಗಿದೆ.
ಇನ್ನು ಇಂದು ನಡೆದ ಚುನಾವಣೆಗೆ ಸಂಸದ ಡಾಕ್ಟರ್ ಕೆ ಸುಧಾಕರ್, ಮಾಜಿ ಶಾಸಕ ಕೆಪಿ ಬಚ್ಚೇಗೌಡರು, ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಮುಕ್ತಾ ಮುನಿಯಪ್ಪ ಆಗಮಿಸಿ ಚುನಾವಣೆ ಪ್ರಕ್ರಿಯೆಗಳನ್ನು ವೀಕ್ಷಿಸಿದರು. ಗೆದ್ದ ಅಭ್ಯರ್ಥಿಗಳ ಬೆಂಬಲಿಗರು, ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು.
ಎನ್ ಡಿ ಎ ಮೈತ್ರಿಕೂಟದಿಂದ ಏನು ಟಿ ಎ ಪಿ ಎಮ್ ಸಿ ಚುನಾವಣೆ ನಡೀತು, ಒಂಬತ್ತು ಒಂಬತ್ತು ಬಿ ಕ್ಯಾಟಗರಿಯಲ್ಲಿ, ಎ ಕ್ಯಾಟಗರಿಯಲ್ಲಿ ನಾಲ್ಕು ಗೆದ್ದಿರೋದಕ್ಕೆ ರೈತ ಜನಗಳಿಗೂ ಮತ್ತು ನಮ್ಮ ರಾಜ್ಯದ ನಮ್ಮ ತಾಲೂಕಿನ ಎಲ್ಲ ರೈತರಿಗೂ ನಾವು ಸಂತೋಷ, ಅವರು ನಾವು ಅವರಿಗೆ ಋಣವಾಗಿರ್ತೀವಿ. ಇನ್ನು ಟಿ ಎ ಪಿ ಎಮ್ ಸಿನಲ್ಲಿ ಏನೇ ಕೆಲಸಗಳಾದರೂ ಚ ಕ್ಲೀನಾಗಿ ನಡ್ಸ್ಕೊಂಡು ಹೋಗಬೇಕು ಅಂತ ನನ್ನ ಅಭಿಪ್ರಾಯ. ಇವತ್ತು ಏನು ಕೇಂದ್ರದಲ್ಲಿರ್ತಕ್ಕಂಥ ಕೇಂದ್ರದ ಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರು ಮತ್ತು ಇಲ್ಲಿ ನಮ್ಮ ಸಂಸದರಂಥ ಕೆ ಸುಧಾಕರ್ ಎಂ ಪಿ ಅವರ ನೇತೃತ್ವದಲ್ಲಿ ಏನು ನಡೀತಾ ಇದೆ, ಎಲ್ಲ ಚುನಾವಣೆಗಳು ನೋಡಿದಂಗೆ ಕೆ ವಿ ಎನ್ ಹೇಳ್ದಂಗೆ ಎಲ್ಲ ಚುನಾವಣೆಗಳು ನಾವು ಎನ್ ಡಿ ಎ ಮೈತ್ರಿಕೂಟದಿಂದ ನಾವು ಗೆಲ್ತಾ ಇದ್ದೀವಿ. ಇದೇ ರೀತಿ ಮುಂದೆ ಮುಂದುವರಿಯಲಿ ಅಂತ ನನ್ನ ಆಸೆ.